ಪರದೇಶಿ ಜನ ನಹಿ. ಹಾಯ್ ಹಲೋ ನಮಸ್ಕಾರ ರೀ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತಿಂದ ವ್ಲಾಗ್ ಏನಂತಂದರೆ, ನಾವು ಆನ್ಲೈನಲ್ಲಿ ಕೆಲವೊಂದಿಷ್ಟು ಮಟೀರಿಯಲ್ ತರಿಸಿದ್ದೀವಿ, ಸುಮ್ಮ ನಮ್ಮ ಎಂಟರ್ಟೈನ್ಮೆಂಟ್ಗೆ ಅಂತೇಳಿ ತರಿಸಿರೋದು. ಅದನ್ನು ವ್ಲಾಗ್ ಮಾಡಿ ಓಪನ್ ಮಾಡಿ ಹೆಂಗಿರ್ತಂತ ತೋರಿಸ್ಬೇಕಂತೂ ಇದು ಒಂದು ವಿಡಿಯೋ ಪ್ರಯತ್ನ. ಇಲ್ಲಿದೆ ನೋಡ್ರಿ ಪಿಯಾನೋ. ಅವಾಗ ಅವಾಗ ಬೇಸರದಾಗ ಅಟ್ರು ಕೂಡಿ ಹಾಡಾಡ್ಕೋತ ನನಗೆ ಹಾಕ್ಲಕ್ಕೆ ತಂದಿರೋಂಥದ್ದು. ಇದೇ ಒಂದು ನಿಮಿಷ ಓಪನ್ ಮಾಡಿಬಿಡ್ತೀನಿ. This is piano ನೋಡಿದ್ರಿ. ಬರ್ರಿ, ಇದು ಒಳಗೆ ಹೆಂಗೈತಿ ಏನೈತಿ ನೋಡೋಣ. ಟಂಟಾಡ ನೋಡ್ರಿ, ಇದು ಹಿಂಗೈತಿ, ಹಿಂದ್ಗಡೆ ಹಿಂಗೈತಿ. ಶೆಲ್ ಆಪ್ಷನ್ ಕೊಟ್ಟಾರ. ಇಲ್ಲಿ ಇದಕ್ಕೊಂದು ಸಣ್ಣ ಮೈಕ್ ಕೊಟ್ಟಾರ. ಒಂಥರ ಈಗ ಫೋನ್ ಹೆಂಗೆ ಚಾರ್ಜ್ ಹಾಕ್ತಾರಲ್ಲ ಹಂಗೆ ಆ ಟೈಪ್ ಐತಿದೆ. ಇಲ್ಲಿದೆ ನೋಡಿ, ಇದು USB ಹಿಂಗೆ ಹಿಂಗೆ ಕನೆಕ್ಟ್ ಮಾಡಿ ಇಲ್ಲೈತಲ್ಲ, ಇದನ್ನು ಇಲ್ಲಿ ಹಿಂಗೆ ಕನೆಕ್ಟ್ ಮಾಡಬೇಕು. ಆಯಿತು, ಈಗ ಬನ್ನಿ ಪಿನ್ ಹಾಕಿ ನೋಡೋಣ. ವಾವ್, ಇದೇನೋ ಲೈಟ್ ಐತಿ ಇಲ್ಲಿ, 0 0 ಅಂತ ಬರತೈತಿ. ಸೆಟ್ಟಿಂಗ್ ಗಿಟ್ಟಿಂಗ್ ಏನು ಗೊತ್ತಿಲ್ಲ. ಇದು ಪವರ್ ಬಟನ್ ಇದು ಅಂದ್ರೆ
ಅದಕ್ಕೊಂದು ಇದು ಬರತ್ತೆ ಕತಿ
ಹಾಂ, ಇದೊಂದು ಏನಂತಾರೆ ಇದು ಪವರ್. ಇದು ಅಂದರೆ ಇಲ್ಲೇ ಆನ್ ಆಕೈತಿ, ಇಲ್ಲೇ ಆಫ್ ಆಪ್ಷನ್ ಐತಿ. ಇದು ವ್ಯಾಲ್ಯೂಮ್, ಇದು ಇದೈತೆ ನೋಡ್ರಿ, ಹೆಚ್ಚು ಇಟ್ಕೋಬೋದು ಎಟ್ಟು ಬೇಕಟ್ಟು. 15 ಲಾಸ್ಟ್ ಐತಿ. ಇದೇನಿದೆ ಟೆಂಪೋ, ಟೆಂಪೋ ಎಟ್ಟು ಬೇಕಾಟ್ ಇಟ್ಕೋಬೋದು ನೀವು. ಇಲ್ಲಿ ನೋಡಿ, ಟೆಂಪೋ 31 ಐತಿ. ಇದು ಯಾವ ಥರ ಬೇಕು ಆ ಥರ ಇದು ನೋಡಿರಿ. ಈ ಥರ ಈ ಥರ ಇಲ್ಲಿ ತಳಗೊಂದೈತಿ ನೋಡ್ರಿ, ಈ ಥರ ಇರ್ತೈತಿ. ಆಮೇಲೆ ಇದನ್ನು ಬಿಟ್ಟು ಇಲ್ಲೊಂದು ಏನೋ ಐತಿ, ಇದು ಡೆಮೋ ಇದು. ಅಂದ್ರೆ ನೀವು ಏನು ಮಾಡಿಸ್ತಿರಲ್ಲ, ಇದು ಒತ್ತಿರ ತಿಳಿರಿದು ಚಾಲು ಆಕೈತೆ ಅದು. ಅಂದ್ರೆ ತಾಣ ಒಂದು ಯಾವ್ದಾರ ಬಾರಿಸ್ಕೋತೈತೆ ಅದು. ಇದು ಸ್ಟಾಪ್, ಇದು ಡೆಮೋ ಸ್ಟಾಪ್ ಮಾಡ್ತೈತಿ. ಇದೇನಿದು ಸಿಂಗಲ್ ಅತ್ತು, ಇದು ಫಿಂಗರ್, ಇದು ಇದು ಫಿಲ್ ಇನ್ ಅಂತ ಐತಿ. ಅಷ್ಟೊಂದು ಗೊತ್ತಾಗಲ್ಲ ಇದ್ರಾಗ. ಅಂದ್ರೆ ಅದ ಒಂದು ಯಾವುದೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತೈತಿ, ಅದ್ರ ಮೇಲೆ ನಾವು ಬಾರಿಸ್ಬೋದು ಅಂತ. ಇದು ಫಾಲೋ ಆತೈತಿ.
ಇಲ್ಲೊಂದು ಏನೋ ಇದೇನೋ ಫ್ರಾಗ್ ಹತ್ತೈತಿ ನೋಡ್ರಿ, ಇದೇನೋ ಗೊತ್ತಿಲ್ಲ. ಇದೆಲ್ಲ ಆದಮೇಲೆ ಇದು ಪ್ಲೇ ಅಂದ್ರೆ ರೆಕಾರ್ಡ್ ಇಟ್ಕೊಂತಿರ್ತದೆ. ಇದೆಲ್ಲ ನಾವು ಏನು ಬಾರಿಸ್ತಿಲ್ಲ, ಇದು ರೆಕಾರ್ಡ್ ಮಾಡಿ ಅದು ನಮಗೆ ತೋರಿಸ್ತೈತೆ ಒಂದ್ಸಲ. ಅಯ್ಯೋ, ಇದೇನೋ ಬೇರೆ ಐತಲ್ಲ ಇಲ್ಲಿ. ಓ, ಡ್ರಮ್ಮು ಐತಿ ಇದ್ರಾಗ. ಇಲ್ಲಿ ನೋಡ್ರಿ, ಪ್ಯಾಡ ಇದು ನೋಡ್ರಿಲ್ಲ, ಈ ಥರ ಇಲ್ಲಿ ಸೆಟ್ಟಿಂಗ್ ಐತಿ, ಇದು ಮಾಡ್ಬೇಕು ನೀವು. ಆಮೇಲೆ ಇಲ್ಲಿ ಇದಾವೆ ನೋಡ್ರಿ ಇವೆನ್ನೂ. ಇದನ್ನ ಇಟ್ಕೊಂಡು ಹಿಂಗೆ ಯಾವ್ದು ಬೇಕೋ ಒಂದು ಮ್ಯೂಸಿಕ್ ಹಾಕೊಂಡೆ ಈ ಥರ ಮತ್ತೆ ಬೇರೆ ಬರ್ತದೆ. ಇದು 3 ನಂಬರ್, ಇದು ಬೇರೆ, ಇದು ರೆಕಾರ್ಡ್ 1, ಇದು ರೆಕಾರ್ಡ್ 2, ಆಮೇಲೆ ಇದು, ಆಮೇಲೆ ಇನ್ನೊಂದು, ಈ ಥರ ಇರ್ತೈತಿ. ಇದು ಸ್ಟಾಪ್, ಇದು ಬಟನ್. ಸೊ ಈ ಥರ ಎಲ್ಲ ಅದಾವ್ರಿ ಇದ್ರಾಗ. ಈ ಟ್ಯಾಪ್ ಬಾರಿಸ್ಬೋದು ನೀವು. ಇದು ನಮ್ಮ ವಿಶಾಲ್ ಒಂದು ಇದನ್ನ ಅವ ಒಂದು ಯಾವುದೋ ಟೋನ್ ಬರ್ತೈತಿ, ಅದನ್ನು ಬಾರಿಸಿ ತೋರಿಸ್ತಾನೆ, ಅದನ್ನು ನೀವು ನೋಡಿ.
ಬರ್ಸ್ಲಿ ಒಂದು ಟ್ಯೂನ್ ಬರಸ್ತೀನಿ, ಅದು ಟ್ಯೂನ್ ಯಾವ್ದೈತೆ ಅಂತ ಹೇಳಿ ಕಮೆಂಟ್ ಹಾಕ್ರಿ ನೋಡೋಣ. ಯಾವ್ದೈತೆ ಅನ್ನೋದು ಕಮೆಂಟ್ ಹಾಕ್ರಿ ನೋಡೋಣ.
ರೆಡಿ? ಸೊ ನಾನು ಒಂದು ಬಾರಿಸುತ್ತೇನೆ. ವಿಶಾಲ್ ಹೇಳಿಕೊಟ್ಟಿದ್ದಾನೆ, ಎಷ್ಟರ ಮಟ್ಟಿಗೆ ಬರ್ತೈತೆ ಗೊತ್ತಿಲ್ಲ. I will try.
ಇಷ್ಟ. ಸೊ ಇದು ಪಿಯಾನೋದಾಗಿತ್ತು. ಇದ್ರ ಜೊತೆ ಮೈಕ್ ಒಂದು ಕೊಟ್ಟಾರ, ಇದನ್ನೊಂದು ಟೆಸ್ಟ್ ಮಾಡೇ ಬಿಡೋನು. ಸಾರಿ, ಕಾಲು ಹೆತ್ತದ, ಹೆಂಗೆ ಕೇಳಿಸೋದು ಗೊತ್ತಿಲ್ಲ.
ನಗುವ ಮಲ್ಲಿಗೆ
Hello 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 hello. Mic at ಖಾಸಿಲ್ರಿ ಇದ್ರದ. Hello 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 hello. ಇದು ಬರೋಬರ ಆಗಲ್ಲ ರೀ ಮೈಕ್ ಅದ, ಇದಿಷ್ಟೇ ಇರಲಿ. ಇದು ವರ್ತೈತಿ, ಇದೇನು ಅಷ್ಟಿಲ್ಲ, ಇದಟ್ಟು ಓಕೆ ನೋಡ್ರಿ. ಈಗ ನಾವು ನೆಕ್ಸ್ಟ್ ಬಾಕ್ಸ್ ಓಪನ್ ಮಾಡಾಕತ್ತೀವಿ. ಇದು ತಬಲಾ, ಡೋಲಕ್ ಡೋಲಕ್. ಇದೇನೋ ಬೆಲ್ಟ್ ಕೊಟ್ಟಾರ ನೋಡ್ರಿ, ಎಷ್ಟು ಚಂದ ಅದನ್ನು ಪ್ಯಾಕ್ ಮಾಡಿ ಕಳ್ಸಿರ್ತಾರೆ, ಎಲ್ಲಿ ಏನೋ ಮಿಸ್ಟೇಕ್ ಆಗಬಾರ್ದು ಅಂಥೇಳಿ. ಸೊ ಇದು ಏನೋ ಕೊಟ್ಟಾರ, ಇದು ಪೌಷ್ಣ. ಫಸ್ಟ್ ಇದು ನೋಡೋಣ ಏನೈತೆ ಅಂಥೇಳಿ. ಓ, ಇದು ಅದನ್ನ ಹಾಕೊಳಕ್ಕಿದು, ಇದ್ರಾಗ ಹಾಕೊಂಡು ಕ್ಯಾರಿ ಮಾಡ್ಲಕ್ಕಿದು. ಇದನ್ನು ಕೈ ಕಡೆ ಇಡೋನು. ಫಸ್ಟಿಗೆಲ್ಲ ಬೆಂಡ್ ತೆಗಿಬೇಕು ಈ ಕಡೆದು. ಬೆಂಡನ್ನು ತೆಗೆದರೆ ಇಲ್ಲಿದೆ ನೋಡಿ ಡೋಲಕ್,
ತಿರ್ಗೋಸಟ್ಟಂತಾರೆ.
ತ್ರಿಬಲ್ ಸೆಟ್ ಡೋಲಕ್. ಬನ್ನಿ ಇದನ್ನು ಓಪನ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ಓ, ಇದ್ರ ಸೆಟ್ಟಿಂಗ್ ಬರ್ತೈತಿ ಇದು. ಇಲ್ಲಿ ಕೊಟ್ಟಾರ ನೋಡ್ರಿ, ಇದು ಪಾಣ ಕೊಟ್ಟಿರ್ತಾರೆ ಇದಕ್ಕೆ ಹಿಂಗೆ. ಇದನ್ನು ರಿಕ್ ಮಾಡ್ಕೋಬೇಕ್ರಿ ಹಿಂಗೆ ಎಟ್ ಬೇಕಟ್. ಇದು ಏನೋ ಆ್ಯಕ್ಚುಲಿ ಸೆಟ್ಟಿಂಗ್ ಮಾಡಿಸ್ಬೇಕಿದೆ. ಏನು ನಮಗೆ ಸೆಟ್ಟಿಂಗ್ ಗೊತ್ತಿಲ್ಲದಕ್ಕೆ ಹಂಗೈತಿ, ಒಂದು ಸೌಂಡ್ ಹಂಗೈತಿ ಗೊತ್ತಿಲ್ಲ, ಇದ್ರದ್ದು ಐಡಿಯಾ ಇಲ್ಲ.
ಸೆಟ್ಟಿಂಗ್ ಐತದ.
ಆ್ಯಕ್ಚುಲಿ ಎರಡರದ್ದು ಹಾಕಾಕಿತ್ತು, ಮೂರು ಬಂದಿತ್ತದ. ಇದು ಭಾಳ ಇದನ್ನೈತ್ರಿ ಸ್ಮೂತ್ ಅಂದ್ರೆ, ಕಡಿಮೆ ರೇಟ್ ಅಂದ್ರೆ ಮತ್ತೆ ಸ್ಮೂತ ಇರೋದು ಅದು. ಒರಿಜಿನಲ್ ಇದ್ದಂಗೆ ಹಿಂಗೆ ಇರ್ತೈತಿ. ಇದ್ರ ಜೊತೆಗೆ ಅದು ಬಾರಿಸೋದು, ಅದು ಪಿಯಾನೋ ಬಾರಿಸೋದು, ಇದ್ರದ್ದು ಗಿಟಾರ್ ಒಂದು ಐತೆ ನಮ್ಮ ಕಡೆ, ನೀವು ನೋಡಿರ್ತೀರಿ ಶೂಟ್ ಒಳಗೆ, ಇಲ್ಲಿ ಐತೆ ನೋಡಿ. <laughs> ಎಲ್ಲ ಆಗಿತ್ತು, ಅದ್ಯಾಕೆ ಬಿಡೋದು, ಅದನ್ನೊಂದು ತೋರಿಸ್ಬರ್ತೀನಿ. ಇದನ್ನು ನಾವು ಇಲ್ಲಿ ಡಿಸೈನ್ಗೆ ಹಾಕಿವಿ ಇಲ್ಲ, ಬಟ್ ತೊಗೋಬೋದು ನಾವು ಯಾವಾಗ ಬೇಕಾವಾಗ ತೊಗೊಂಡು. ಇದ್ರ ಜಜ್ಮೆಂಟ್ ಸಿಗಂಗಿಲ್ಲ ರೀ, ಇದ್ರ ಜಜ್ಮೆಂಟ್ ಸಿಗ್ಬೇಕಾದ್ರೆ ಹೈರಾಣ ಐತಿ. ಹಿಂಗೆಲ್ಲ ಇಲ್ಲಿ ಕರೆಕ್ಟ್ ಇಟ್ಕೊಂಡು ಅದು ಇದು ಗೊತ್ತಾಗಲ್ಲ ರೀ ನಮಗೆ. ಸೊ ಇದನ್ನು ನಾವು ಶೂಟ್ ಪರ್ಪಸ್ಗೆ ಅಂತ ತಂದಿತ್ತು, ಇಲ್ಲಿ ಹಾಕಿಬಿಟ್ಟಿವಿ ಇದನ್ನ ಹಿಂಗೆ. ಸೊ ಫ್ರೆಂಡ್ಸ್, ಇದು ನೀವೇನು ನೋಡಿರಲ್ಲ, ಇದು ಇನ್ಸ್ಟ್ರೂಮೆಂಟು. ಇದ್ರ ಜೊತೆಗೆ ಇನ್ನೊಂದು ಇದನ್ನೊಂದು ಐತಿ, ಹೇಳೋದು ಮರ್ತಿದ್ದೆ, ಮೊನ್ನೆ ತೊಗೊಂಬಂದಿತ್ತಿದು.
ಸೊ ಇದೆಲ್ಲ ಕೂಡಿದಾಗ ಹೆಂಗೆ ಬರ್ತತಿ ಅನ್ನುವಂಥದ್ದೊಂದು ಟ್ರಯಲ್ ಮಾಡಿ ತೋರಿಸ್ತೇವೆ. Let's go. So this is our band set, this is our piano. ಯಾವುದೇ ಶುಭ ಸಂದರ್ಭ ಕಾರ್ಯಕ್ರಮಕ್ಕಾಗಿ ಸಂಪರ್ಕಿಸಿ ಆವುಗಾಡ ಆರ್ಕೆಸ್ಟ್ರಾ.
ಅವಗಡ್ ಆರ್ಕೆಸ್ಟ್ರಾ.
ಏ ನನ್ನ ಒಂದು ಸಾಂಗ್ ಕಂಪೋಸ್ ಆಯ್ತು ಈಗ.
ಆ್ಯಕ್ಚುಲಿ ಒಂದು ಸಾಂಗ್ ಕಂಪೋಸ್ ಒಂದೇ ನಿಮಿಷ ಒಳಗೆ ಮಾಡಿದ್ರು ಬಾಸ್.
ಹಳ್ಳದ ದಂಡ್ಯಾಗ ಗುಬ್ಬಿಯ.
ಏಯ್,
1 2 1 2 3 start. परदेसी परदेसी जना नहीं, मुझे छोड़ के, मुझे छोड़ के.
ಇದಕ್ಕೆ ಸ್ಟ್ಯಾಂಡ್ ಇರ್ತಾವ.
ಏನೋ ಮ್ಯಾರೇಜ್ ಆಗತ್ತ.
प्यार की दुनिया, यार की गलियां, सब रंग रलिया खोज रही है. ये जो पनघट पे किस दिन गाएगी तू, मेरे सपनों की रानी कब आएगी तू.
ನಿಂಬಿಯ ಬನದ ಮ್ಯಾಗ
ಅವ್ರ ಕೂಡ ಬೇಡ ಅಂತ ಇಲ್ಲಿ ಸಕಲ ಕಲಾ ವಲ್ಲಭ.
ನಡಿ.
ಕರೆಕ್ಟ್ ಬರ್ಸಿನಲ್ಲ. ನಿಂಬಿಯ ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತೀನು ಚಾಂಗುವನ ಮನಸ, ಏನೇನು ಕಟ್ಟಕೊಂಡ ಕುಂತೀದಿ ನನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತೀನು ಚಾಂಗುವನ ಮನಸ, ಏನೇನು ಕಟ್ಟಕೊಂಡ ಕುಂತಿದ್ದಿ ನನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ. ಅರಿ
ಮದುವೆ ಐತಿ ಅಂತೇಳಿ ಮನಿಯೆಲ್ಲ ಅಡ್ಡಿ ಅಡ್ಡಿ ಮಾಡ್ಯಾರ ನೆಲ್ಲಕ್ಕಿ, ನಟ್ಟ ನಡುಬರ್ಕ ಕಟ್ಟನ ಮುರಿದಿಟ್ಟಿ ಪ್ರೀತಿಯ ಪಲ್ಲಕ್ಕಿ, ಮಾಡಿದ್ದ ಮರತನಿ ಗಂಡನ ಮನಿಯಾಗ ಹೆಂಗಾರ ನಿಲ್ಲಕ್ಕಿ, ಮಾಡಿದ್ದ ಮರ್ತನಿ ಗಂಡನ ಮನಿಯಾಗ ಹೆಂಗಾರ ನಿಲ್ಲಕ್ಕಿ, ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಕೊಲ್ಲಕ್ಕಿ, ನುಡಿಯಕ್ಕಿ ಹೆಂಗಾರ ಚಲ್ಲಕ್ಕಿ, ಕಲ್ಲಿಟ್ಟ ಚಚೀದಿ ಗೆಳತಿ ನುಚ್ಚಾಗುವ ಮನಸ, ಏನೇನು ಕಟ್ಟಿಕೊಂಡ ಕುಂತಿದ್ದಿ ನನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ.
ರಾರ ಸರಿ ಸುಕುರಾರ, ನನ್ನ ಕಣ್ಣೀರು ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಹೇಳೆಯ. ನನ್ನ ಕಣ್ಣೀರು ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ. ಬಾರೋ ನೀ ಬೇಗ ನೀ ಬೇಗ ಲಲಲಲಲಲಲಲಲ. ರಾರ ಸರಿ ಸುಕುರಾರ, ಸುಂದರವರನ ಸುಂದರವದನ ಅಭಿನಯ ನೊಡನ ರೈತಮಯ ಸೋಜ ತನವೇನ, ಸುಖ ಸಾಸ ನೀನೇನು ಪಡುವೆಯ, ಸುಖ ನೀಡಲು ನೀನೇನು ಬರುವೆಯ, ಬಾರೋ ನಿನ್ನ ತೋಮ್ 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 ರಾರ ಸರಿ ಸುಕುರಾರ.
ಬಂದಾಗು ಸಾಕುವ ನಾಯಕ ನೀನಾಗು, ನಗುಂಟು ನಾನಾವೇಶ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಹೋಗಿ ದನ ಬರುವಾಗ ಹೋಗು. ಫಸ್ಟಿಗೆ ಬರೀ. ಸುಮ್ಮನೆ ಹಾಗೆ ಏನೋ ಅನ್ಕೊಂಡು ಒಂದು ಟ್ರೈ ಮಾಡಿದ್ದೀವಿ. ಈ ಥರ ಎಲ್ಲ ಬಾರ್ಸೋದು ಗಿರ್ಸೋದು ಎಲ್ಲ ಟ್ರೈ ಮಾಡೀವಿ, ಏನೇನು ತೋರಿಸೈತಿ. ಸೊ ನೆಕ್ಸ್ಟ್ ಮತ್ತೇನಾರ ವ್ಲಾಗ್ ಇದ್ರೆ ಅದ್ರ ಜೊತೆ ಬರ್ತೀವಿ. ಇದೊಂದು ಸಣ್ಣ video just for entertainment. Let's go. Thank you, tata, bye bye, love you.